ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಸರ್, ತಲಕಾಡು ಹೋಬಳಿ ಮುಡ್ತೆರೆ ಜಾತ್ರೆ ಪಕ್ಕ ನಮ್ಮೂರು ಹೊಸಕುಕ್ಕೂರು ಅಂತ.
ಅಣ್ಣ ಇವ್ರಿರೋ ಪರಿಸ್ಥಿತಿನಲ್ಲಿ ಬರಂಗಿಲ್ಲ.
ಅವಾಗ
ಅಣ್ಣವ್ರು ನೋಡ್ಬೋದು ನೀವು. ನೋಡ್ರಿ, ಒಂದು ಅಭಿಮಾನಕ್ಕ ಅಲ್ಲಿಂದ ಬಂದವ್ರೆ.
ಇವರು ನಮ್ಮ ಮರಿಯಪ್ಪರು ಅಂದ್ಬಿಟ್ಟಣ, ಇಲ್ಲಿ ತಟ್ಟೆಕೆರೆ ಹತ್ರ ಕೋಳಲ್ಗೊಂದಿ ಅಂದ್ಬಿಟ್ಟಣ.
ಕೊಳಕೊಳಗುಂದಿ ಅಂತ.
ಇವರು ಸಣ್ಣ ಎತ್ತು ಕಟ್ಟೋರಲ್ಲ. ಅಚ್ಚಲ್ ಗೋವಿಂದಪ್ಪನ ಅಂದ್ರೆ ದೊಡ್ಡ ಎತ್ತು ಅಂತ ಎತ್ತೇ ಬೇಕು ಅಣ್ಣ. ಮೆರವಣಿಗೆ ಆದ್ಮೇಲೆ ಎತ್ತಿ ವ್ಯಾಪಾರ. ನಾನು ಇಲ್ಲಿ ಕೊಟ್ಟ ಮೇಲೆ ಇನ್ ಮೆರವಣಿಗೆ ಹೆಂಗ್ ಮಾಡೋದು? ನಾನು ಮಾರಿರೋ ಎತ್ತಿಕೊಂಡಾಗಲ್ಲ. ನಮ್ ತಾತನ ಕಟ್ಟು, ನಮ್ಮ ಅಪ್ಪನ ಕಟ್ಟೋಣಪ್ಪ. ಯಾರು ಹೇಳಿದ್ರು ಕಟ್ಟಿಲ್ಲ ಅಂತ ಯಾರು ಹೇಳಿದ್ರು? ನಾಟಿದಾನ ಅಂತ ಕಟ್ಕೊಂಡಿರಿ. ಹಳ್ಳಿಕಾರ್ ಎತ್ತ ಅಂತ ಕಟ್ಟ್ಯಾರ ಏನಣ್ಣ? ಹಳ್ಳಿಕಾರ ಅಂತ ಬೋರ್ಡ್ ಹಾಕೋರ? ಹೇಳ್ತಾರೆ ಎರಡು ವರ್ಷ ಅಂತ. ಅವ್ರ ಅವ್ರೇ ಹೇಳ್ಬೇಕು. ಈ ಪುಣ್ಯಾತ್ಮಗೆ ಎಷ್ಟು ವರ್ಷ ನಿಂಕ ಮುಡ್ತಾರೆ ಜಾತ್ರೆಗೆ ಎತ್ತು ಕೊಟ್ಟಿದ್ದೀನಿ. ಆ
ನನಗೂ ಇವ್ರಿಗೂ ಸ್ನೇಹ ಒಂದು ಹದಿನೈದು ವರ್ಷ ಆಯ್ತಣ್ಣ. ಹದಿನೈದು ವರ್ಷದಿಂದಲೂ ಸ್ನೇಹ ಇದೆ ಇವ್ರಿಗೂ ನನಗೂ.
ನೀವು ಎಲ್ಲಿಂದ ಬಂದಿರೋದು?
ಅಣ್ಣ ನಾವು ತಲಕಾಡ ಹತ್ರ ಮುಡುಕುತೊರೆ ಜಾತ್ರೆ ಅಂತ ನಡೀತದೆ, ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ತಲಕಾಡು, ತಲಕಾಡು ಹತ್ರ.
ಈ ಕ ಇದು ಇದ
ನಾವು ಇವರು
ನಾವು ಕನಕಪುರ ತಾಲೂಕು ಅಚ್ಚಲು, ಸಾತ್ನೂರು ಕನಕಪುರ ಮಧ್ಯ
ಸಾತ್ನೂರು ಅಚ್ಚಲು
ಹ್ಞೂ, ಅಲ್ಲಿಂದ ಸಂತೋಷ್ ಸರ್ ನೋಡಕ್ ಬಂದಿದ್ರಾ?
ಅಚ್ಚಲು ಅಂದ್ಬಿಟ್ಟು ನಮ್ಮ
ಅಣ್ಣ
ಅಣ್ಣ.
ಇವರು ನಮ್ಮ ಸ್ನೇಹಿತರು.
ಇವ್ರಿರೋ ಪರಿಸ್ಥಿತಿನಲ್ಲಿ ಬರಂಗಿಲ್ಲ.
ಅವಾಗ
ಹೌದು.
ಅಣ್ಣವ್ರು ನೋಡ್ಬೋದು ನೀವು.
ಹ್ಞೂ
ನೋಡ್ರಿ, ಒಂದು ಅಭಿಮಾನಕ್ಕ ಅಲ್ಲಿಂದ ಬಂದವ್ರೆ.
ಇವರು ನಮ್ಮ ಮರಿಯಪ್ಪರು ಅಂದ್ಬಿಟ್ಟಣ, ಇಲ್ಲಿ ತಟ್ಟೆಕೆರೆ ಹತ್ರ ಕೋಳಲ್ಗೊಂದಿ ಅಂದ್ಬಿಟ್ಟಣ.
ಕೊಳಕೊಳಗುಂದಿ ಅಂತ.
ಇವರು ಸ್ನೇಹಿತರು.
ನಮ್ಗೆ ಕೆಲವರು ಹಿಂದೆ ಹಳಬ್ರು ಅಣ್ಣ, ಕೆಲವ್ರಿಗೇನೋ ಹೊಸ ಸ್ನೇಹಿತರು ನಮ್ಮ ಕಡೆಯವ್ರಿಗೆ, ನಮ್ಗೆ ತುಂಬಾ ಹಳ ಸ್ನೇಹಿತರು ಇವರು.
ಹ್ಞೂ ಹ್ಞೂ
ನೆನ್ನಿಕ್ ಮನಿಕ್ ಬಂದು ಮಾಡಕ್ ಆತದಣ್ಣ. ನೆನ್ನಿಕ್ ಮನಿಕ್ ಬಂದು ಇದ್ ಮಾಡಕ್ ಆತದ. ಮೈಕ್ ಸಿಕ್ಕೈತೆ, ವಿಡಿಯೋ ಸಿಕ್ಕೈತೆ ಅಂತ ಮಾತಾಡ್ತಾರೆ. ಮೂಗ್ದಾರಗಳು ಹಾಕೊಂಡು ನಮ್ಮ ಮನೆಗಳಾಗ ಓಡಾಡ್ಕೊಂಡು ಇದ್ಕೊಂಡು ನಾವ್ ಹೋಗಿ ಅವ್ರ ಮನೆಗಳ ಹತ್ರ ಇದು ಕರ್ಕೊಂಡ್ ಬಂದಿದ್ರಿ ಅಂತ ಈಗಲೆಲ್ಲ ಹೇಳ್ತಾರೆ. ಅವ್ರ ಅವ್ರೇ ಹೇಳ್ಕೊಬೇಕಷ್ಟೇ. ನಾವು ಅದು ಅವ್ರ ಹೆಸರುಗಳು ಹೇಳಲ್ಲ. ಎಲ್ಲ ರೆಡಿ ಐತೆ ಅಷ್ಟೇ. ಬೈತೊಳ್ಕೊಂಡು ಏನ್
ಸರ್ ನೀವು ಹೇಳಿ, ನೀವು ಅಲ್ಲಿಷ್ಟು ದೂರದಿಂದ ಬಂದಿದ್ದೀರಾ.
ನಾವು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಸರ್, ತಲಕಾಡು ಹೋಬಳಿ ಮುಡುಕುತೊರೆ ಜಾತ್ರೆ ಪಕ್ಕ ನಮ್ಮೂರು ಹೊಸಕುಕ್ಕೂರು ಅಂತ, ಹೊಸಕುಕ್ಕೂರು ಸಂಬು ಅಂತ.
ನಿಮ್ದು ಹೇಳ್ರಿ, ಗೋರಿಗಳು ಕಟ್ತಾ
ನಾವು ಈಗ ಹೋದ್ ಸತಿ ಅಧ್ಯಕ್ಷರಾಗಿದ್ದೇವೆ, ಈ ಸತಿ ಅಧ್ಯಕ್ಷರಾಗಿದ್ದೀವಿ. ನಮಗೆ ಸಂತೋಷ್ ಅಣ್ಣನಿಗೂ ನನಗೂ ಸುಮಾರು ಇನ್ನೇನು ಹನ್ನೆರಡು ಹದಿಮೂರು ವರ್ಷ ಸ್ನೇಹಿತರಣ. ನಾವು ಅವ್ರ ಗೊತ್ತಿ ಇಲ್ಲಿಗೆ ಬಂದಿದ್ದಾಗ ಯಾವುದು ಇರಲಿಲ್ಲ ಮನೆಗಳು, ಮನೆ ಇತ್ತು, ದನಿನ ಮನೆ ಇತ್ತು. ಅವಾಗಿಂದನೇ ಸ್ನೇಹಿತರು ನಮ್ಗೆ. ಅವತ್ತಿಂದನೂ ಅಣ್ಣವರು ಅವಾಗಿಂದನೂ ಸ್ನೇಹಿತರು ಅವರೇ. ನಮ್ಗೆ ಹೆಲ್ಪು ಮಾಡವ್ರೆ, ಹಂಗೆ ಕೇಳ್ದದೆಲ್ಲ ಕೊಟ್ಟವ್ರೆ. ದನ ದನಿನಲ್ಲಿ ಇಂಥ ಬೇಕಣ್ಣ ಅಂದರೆ ಬರೀ ಬಾಯಿ ಮಾತಿಗೆ ತುಂಬ್ಕೊಳ್ಸವ್ರೆ. ನಮಗೆ ಬೇರೆಯವ್ರು ಏನು ಮಾತಾಡ್ತಾರೋ ಗೊತ್ತಿಲ್ಲ, ನಮಗೆ ಗೊತ್ತಿರೋ ಮಟ್ಟಿಗೆ ಅವತ್ತಿಂದನೂ ಅಣ್ಣವರು ಒಳ್ಳೊಳ್ಳೆ ಓರಿಗಳು ಕಟ್ತಾ ಇದ್ದಾರೆ.
bigg boss ಹೋದ್ಮೇಲೆ ಎಷ್ಟೋ ಜನರ ಪ್ರೀತಿ ಗಳಿಸಿದ್ದಾರೆ. ನಿಮ್ಮ ಕಡೆಯಲ್ಲಿ ಆ ಥರ, ನಿಮ್ಮೂರಲ್ಲಿ ಯಾವ ಥರ ಇದೆ?
ನಮ್ಮೂರಲ್ಲಿ ಅಣ್ಣ, ನಮ್ಮ ತಾಲೂಕಲ್ಲಿ, ನಮ್ಮ ನಗರ ಮೈಸೂರು ಭಾಗದಲ್ಲಿ, ಪಟ್ನ ಮಂಡ್ಯ ಭಾಗದಲ್ಲಿ ಅಣ್ಣವರು bigg boss ಹೋದ್ಮೇಲೆ ಮತ್ತಷ್ಟು ಓರಿಗಳಿಗಿಂತ, ಓರಿ ಕಟ್ತಿದ್ದಕ್ಕಿಂತ bigg boss ಹೋದ್ಮೇಲೆ ಫಿನಾಲೆ ಹತ್ರಕ್ಕೆ ಬಂದ್ಮೇಲೆ ಜನಗಳು ಜಾಸ್ತಿ ಪ್ರೀತಿ ಮಾಡ್ತಾವ್ರ ಅಣ್ಣ. ಪ್ರತಿ ಜಾತ್ರೆಯಲ್ಲೂ ಅಣ್ಣನಿಗೆ ಹಿಂದ್ಗುಂಟ ಒಬ್ಬ ಎಂ ಪಿ ಒಬ್ಬ ಸಿ ಎಂ ಬಂದಾಗ ಎಷ್ಟು ಜನ ಸೇರ್ತಾರೋ ಅದಕ್ಕಿಂತ ಜಾಸ್ತಿ ಜನ ಸೇರ್ತಾ ಇದಾರೆ ಅಣ್ಣ ಅಣ್ಣನಿಗೆ. ಇವಾಗ ಇನ್ನೂ ಇವಾಗ ಫಿನಾಲೆಗೆ ಹೋಗಿದ್ ಬಂದ್ಮೇಲೆ ಅಣ್ಣ ಇನ್ನೂ ಹೊರಗಡೆ ಎಲ್ಲೂ ಹೋಗಿಲ್ಲ ಜಾತ್ರೆಗಳಿಗೆ. ಹೋದ್ಮೇಲೆ ಮತ್ತಷ್ಟು ಪ್ರಚಾರ ಆಗಿ ಅಣ್ಣವರು ಇನ್ನೂ ಎತ್ತರಕ್ಕೆ ಹೋಗ್ಲಿ ಅಂತ ಆ ದೇವರಲ್ಲಿ ನಾವು ಪ್ರಾರ್ಥಿಸ್ತೀವಿ.
ಸರ್ ನೀವ್ ಹೇಳಿ.
ನಾವೇನ್ ಹೇಳು ಸರ್, ಅವ್ರು ಅವ್ರು ಹೇಳಿದ್ರಲ್ಲ, ಅವರು ನಾವು ಒಂದು ಹತ್ತು ಹದಿನೈದು ವರ್ಷ
ಅಣ್ಣ ಅಣ್ಣವ್ರ ಸ್ವಲ್ಪ ಅನಾರೋಗ್ಯ.
ಹ್ಮ್ ಹ್ಮ್
ಹತ್ತತ್ತೈದು ವರ್ಷದಾಗೆ ಅಣ್ಣ ಎಂತ ಓರಿ ಕಟ್ಟಿದೆ ಕೇಳ್ರಿ.
ನಮ್ದು
ಇವ್ರು ಸಣ್ಣ ಎತ್ತು ಕಟ್ಟೋರಲ್ಲ, ಅಚ್ಚಲ್ ಗೋವಿಂದಪ್ಪನ ಅಂದ್ರೆ ದೊಡ್ಡ ಎತ್ತು ಅಂತ ಎತ್ತೇ ಬೇಕು.
ನಾವು ದೊಡ್ಡ
ಇವ್ರು ಪಾಪ ಇವ್ರಿಗೆ ಎತ್ತು ಬೇಕು. ನಾನು ಫೋನ್ ಹಾಕ್ಬಿಟ್ಟು ಮಾಲೂರ್ ಬಂದ್ ಕಾಯ್ಕೊಂಡ್ರು ತೊರ್ನಳ್ಳಿ ನಂಗೆ ಜಾತ್ರೆ, ಅಣ್ಣ ಎತ್ ನನಗೆ ಮಾತು ಕೊಟ್ಬಿಡಿ ಇಲ್ಲೇ ಅಂದ್ರು. ಅಣ್ಣ ಅವತ್ತು ಮಾತು ನನ್ಗೆ ಅವತ್ತಿಂದ ಏನಿದ್ದೀನಿ ಹಂಗೆ ಇದ್ದೀನಿ ಅಣ್ಣ. ಅಣ್ಣ ಮೆರವಣಿಗೆ ಆದ್ಮೇಲೆ ಎತ್ತಿ ವ್ಯಾಪಾರ, ನಾನು ಇಲ್ಲಿ ಕೊಟ್ಟ ಮೇಲೆ ಈ ಮೆರವಣಿಗೆ ಹೆಂಗ್ ಮಾಡೋದು, ನಾನು ಮಾರಿರೋ ಎತ್ತಿಕೊಂಡಾಗಲ್ಲ, ಅಲ್ಲಿಗೆ ಬರ್ರಿ ಎತ್ತಿ ವ್ಯಾಪಾರ ಮಾಡ್ತಾನೆ. ಇವ್ರು ಇನ್ನೇನ್ ಬರ್ಬೇಕು ಹಿಂಗೆ, ಅವ್ರು ಯಾರೋ ಹೇಳ್ಕೊಟ್ಬಿಟ್ಟು ಏನ್ ಮಾಡಿದ್ರು, ಇವ್ರು ಹಿಂಗ್ ಬರೋಷ್ಟೊತ್ತಿಗೆ ಹಿಂಗೆ ಮುಂದೆ ಬಂದು ವ್ಯಾಪಾರ ಕೂತ್ಬಿಟ್ರು.
ನಾವು ಮೆರವಣಿಗೆ ಮಾಡಿ ಒಳಗಡೆ ಹೋಗ್ಬೇಕಂತ ಕಾಯ್ಕೊಂಡು
ಎತ್ತಿ ವ್ಯಾಪಾರ ಹೆಂಗೆ ಅಂದ್ರೆ ಅಣ್ಣ ಫಸ್ಟ್ ಯಾರು ಬಂದು ಕೂತ್ಕೊಂತಾರ ಅವ್ರಿಗೆ ವ್ಯಾಪಾರ ಹೇಳಲೇಬೇಕು. ನಮ್ಮ ಧರ್ಮ ಹಂಗೆ, ನಮ್ಮ ಸಪ್ಲಾಮ್ನಾಗ ನಾವ್ ಮಾಡಿರೋದು. ಅವಾಗ ಎತ್ತು ಬೇರೆಯವ್ರು ಕೊಟ್ರಿ. ಅದಾದ್ಮೇಲೆನೂ ಈ ಅಣ್ಣವ್ರ ಎತ್ತು ನಮ್ಮ ಊರ್ ಪಕ್ಕಕ್ಕೆಲ್ಲ ಬಂದವೆ, ದೊಡ್ಡ ಎತ್ತು ಭಾರಿ ಎತ್ತು ಸಾಕೋರು.
ಹುಸ್ಕೂರು ಜಾತ್ರೆಗೆಲ್ಲ ಬಂದಿದ್ವಿ.
ನಗುನಳ್ಳಿ ಎತ್ತಲ್ವಣ ಸಪ್ಲಂ ನಗುನಳ್ಳಿ ನವೀನ್
ಆ ಹೌದು,
ನಮ್ಮ ಗುಂದೂರಮ್ಮ ಜಾತ್ರೆಗೆಲ್ಲ
ಎತ್ತರಣ.
ನಾನು ಅವಾಗ ಆ ಎತ್ತದು ಕಟ್ಟಿದವಾಗ ಮೈ ಕಿತ್ಕೊಂಡ್ ಮಾತಾಡಿರೋ ಪಾಪ ಅವ್ರಿಗೆ ಏನ್ ಹೇಳ್ಬೇಕು, ನಿಖರ್ಗಳು ನ್ಯಾಯವಾಗಿ ಹಾಕೋರೋ ಇಲ್ಲ ಗೊತ್ತಿಲ್ಲ. ಇವತ್ತು ನಮ್ ತಾತನ ಕಟ್ಟು ನಮ್ಮ ಅಪ್ಪನ ಕಟ್ಟೋಣಪ್ಪ, ಯಾರು ಹೇಳಿದ್ರು ಕಟ್ಟಿಲ್ಲ ಅಂತ ಯಾರು ಹೇಳಿದ್ರು, ನಾಟಿದಾನ ಅಂತ ಕಟ್ಕೊಂಡಿರಿ, ಹಳ್ಳಿಕಾರ್ ಎತ್ತ ಅಂತ ಕಟ್ಟಿರ ಏನಣ್ಣ, ಹಳ್ಳಿಕಾರ್ ಅಂತ ಬೋರ್ಡ್ ಹಾಕೋರ ಏನೋ ಅಣ್ಣ, ಮುಡ್ತಾರೆ ಜಾತ್ರೆಗೆ ಹಾಕೋರ?
ಇಲ್ಲ ಅಣ್ಣ, ಇಲ್ಲ
ಇವಾಗ ಎಲ್ಲಾ ಹಾಕ್ತಾವ್ರೆ. ಒಳ್ಳೇದ್ ಸಂತೋಷ, ಒಳ್ಳೇದ್ ಒಳ್ಳೇದ್ ಅಂತ ಹೇಳಿ ನಾಲ್ಕು ಜನಕ್ಕಿದು ಸಮುದ್ರ ಅಣ್ಣ, ಯಾರು ಈಜಿದ್ರೆ ಬೇಡ ಅಂತದೆ. ಸಮುದ್ರದಾಗ ಹೋಗಿ ಒಂದ್ ಕೋಟಿ ಜನ ಬಿದ್ದು ಸತ್ತೋದ್ರೆ ಬೇರೆ ಜನ ಎಲ್ಲ ಬದುಕಲ್ಲ. ಇಲ್ಲ ಸಮುದ್ರಕ್ಕೆ ನಾನು ಕಮ್ಮಿ ಆಗೋತದ ಜಾಸ್ತಿ ಆಗ್ತದ. ನಾನು ಹೇಳೋದು ಅವ್ರವ್ರ ಕೆಪಾಸಿಟಿ ಅಲ್ವಾ ಜಿ. ಅದೇ ಹೇಳೋದು, ಏನಾನ ಇದ್ರೆ ಸಾಧನೆ ನಿಮ್ ಕೆಲ್ಸಗಳ ಮುಖಾಂತರ ತೋರ್ಸಿ, ಬಾಯಿ ಮಾತಾಗ ಅದೇ ಇದೇನಂತೀರ ಬೊಗಳನ ಕಚ್ಚಲ್ಲ ಅನ್ನೋ ಲೆಕ್ಕಕ್ಕೆ ಆಗ್ತದೆ ಅಷ್ಟೇ, ಇನ್ನೇನು ಮಾಡಕ್ಕಾಗ್ತದೆ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೆರೆಯುತ್ತಾ ಇರುವಂತ ದನ ಅಂದ್ರಣ ಕನಕಪುರ ತಾಲೂಕು ರಾಮನಗರ ಜಿಲ್ಲೆ ಬಿಟ್ರೆ ಮಾಗಡಿ ಮಾಗಡಿ ಕನಕಪುರ ಬಿಟ್ರೆ ಇನ್ಯಾವ್ದು ಮೆರೀತಾ ಇಲ್ಲ ಇವತ್ತು. ಅದಕ್ಕೆ ಒಂದು ಇವತ್ತು ಸಾವಿರ ಲಕ್ಷಾಂತರ ರೂಪಾಯಿ ಬೆಲೆ ಹೋಗೋದಂದ್ರೆ ಆ ದನವೇ ಕನಕಪುರ ಇಲ್ಲ ಮಾಗಡಿ ರಾಮನಗರ ಸುತ್ತ ಆ ದನ. ಈಗ ಅವ್ರವ್ರ ಇಚ್ಛೆ, ಅವ್ರವ್ರ ಪ್ರೀತಿ ಇದ್ದಂಗೆ ಹೇಳ್ಕೊಬೋದು. ನಮ್ಗೆ ಪ್ರೀತಿ ಬೇಕು ಅಂತ ಬಂದು ನೋಡ್ಬೇಕು ಅನ್ನಿಸ್ತು ಬಂದವಣ. ಅವ್ರವ್ರ ಇಚ್ಛೆ, ಅವರು ಅವ್ರು ಯಾರನ್ನೂ ಬ್ಯಾಡೆ ಅಂತ ಬೇಡ ಅಂತ ಅನ್ನೋಕ್ಕಾಗಲ್ಲ. ನೀವು ಬರ್ಲೇಬೇಕು ಅಂತ ಯಾರನ್ನೂ ಕರೆಯಕ್ಕಾಗಲ್ಲ. ಅವ್ರವ್ರಿಗೆ ಪ್ರೀತಿ ಬಂದ್ರೆ ಬೇಕು ಅಂದ್ರೆ ಬರ್ಬೋದು, ಬೇಡ ಅಂದ್ರೆ ಅಲ್ಲೇ ಇರ್ಬೋದಣ್ಣ.
ಏನೋ ಈಗ ನಾವು ಹೇಳೋದಣ್ಣ ಹಳ್ಳಿಕಾರ್ ಹೊಡಿ ಅಂತ ನಾವು ಪ್ರೀತಿಯಿಂದ ಹೇಳ್ತೀವಿ. ನನ್ಗೆ ಯಾರ್ಯಾರು ಕುಕ್ಕೂರು ಶಂಭಣ್ಣ ಅಂತಾರೆ, ಅವನು ಅಚಲ್ ಗೋವಿಂದಪ್ಪ ಅಂತಾರೆ. ಯಾಕಂದ್ರೆ ಊರೆಲ್ಲ ನಮ್ದೇ ಆಗ್ತದ, ಊರಲ್ಲಿ ಜನ ಇದ್ದೇ ಇರ್ತಾರೆ. ಪ್ರೀತಿ ವಿಶ್ವಾಸಕ್ಕೆ ಅಪ್ಪು ಅಂತಾರೆ, ಒಬ್ಬ ಪುನೀತ್ ರಾಜ್ಕುಮಾರ್ ಅಂತಾರೆ. ಅದಕ್ಕೆ ಎಲ್ಲ ತಪ್ಪು ಕಲ್ಪನೆ ತಿಳ್ಕೊಳ್ಳೋದು, ಮನ್ಸಿನ ಭಾವನೆ ತಿಳ್ಕೊಳ್ಳೋದು ತಪ್ಪಣ್ಣ.
ಅವ್ರವ್ರು ಅವ್ರ ಅವ್ರಿಗೆ ಸೇರಿದಣ್ಣ, ಅವ್ರಿಗೆ ಬಿಟ್ಟಿದ್ದು ಅವೆಲ್ಲ ನಾವ್ ಹೇಳಕ್ಕಾಗಲ್ಲ. ಬೇಕು ಅಂದ್ರೆ ಬರ್ಬೋದು, ಬೇಡ ಅಂದ್ರೆ ಅಲ್ಲಿ ಇರ್ಬೋದು. ಮಾತಾಡೋದು ಮಾತಲ್ಲಿ ಮಾತಾಡೋದು ಸರಿ ಇಲ್ಲ.
ಏನಿದೆ ಅವರು ಅವರು ಏನೋ ಒಂದು ಮಾಡಿದ್ದಾರೆ, ಅದಕ್ಕೆ ಇವತ್ತು ಜನ ಇಷ್ಟೊಂದು ಇದು ಮಾಡಿದ್ದಾರೆ. ಅಷ್ಟು ಬಿಟ್ರೆ ಬೇಕು ಅಂತ ಇಷ್ಟ ಇದ್ದವರು ಬರ್ಬೋದು, ಇಲ್ಲ ಅಂದ್ರೆ ಅವ್ರ ಮನೇಲಿ ಇರ್ಬೋದು.
ಅಷ್ಟೇ.
ಏನಂದ್ರೆ ಬಸಪ್ಪನಿಂದ ಅಣ್ಣ ಅಣ್ಣನಿಗೆ ಹೆಸರು ಬಂದಿರೋದು ಇವತ್ತು.
ಇವತ್ತು ಈ ಸಂತೋಷಣ ಅಂದ್ರೆ ಆ ದನ ಒಂದೇರು ಎತ್ಗಳು ಒಳ್ಳೆ ಬರ್ತಾರೆ ಅನ್ನೋದು ಹೆಸರು ಸಂ
ಇದು ದುಡ್ಡು ಕಾಸು ಆಸ್ತಿ ಎಷ್ಟೇ ಇರ್ಬೋದು, ಸಂತೋಷ್ ಅಣ್ಣನಿಗೆ ಹೆಸರು ಬಂದಿರೋದೇ ಬಸಪ್ಪನಿಂದ ಅಣ್ಣ. ಎದುರಿಗೆ ಅವರೇ ಬಸಪ್ಪನಿಂದ ಸಂತೋಷ್ ಅಣ್ಣ ಇವತ್ತು ಒಂದು bigg boss ಹೋಗಿರೋದ್ವೆ ಬಸಪ್ಪನ್ ಸಾಕೆ, ದನಗಳ ಸಾಕೆ ಒಳ್ಳೆ ಹೆಸರಾಗಿ bigg boss ಹೋಗಿರೋದು.
ಈಗ ಅವರು ಸಂಬಣ್ಣ ಅಂದ್ಬಿಟ್ಟು ಕುಕ್ಕೂರು ಸಂಭು ಅಂತಂದ್ರಣ ಇಡೀ ಕರ್ನಾಟಕದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ತೊಂಬತ್ತು ಭಾಗ ಗೊತ್ತು. ನನ್ನ ಅಚ್ಚನ್ ಗೋವಿಂದರಾಜು ಅಂದ್ರೆ ನೀವು ಹಾವೇರಿ, ಹುಬ್ಳಿ, ಧಾರವಾಡ, ಬೆಳಗಾಂ ಅಲ್ಲಿ ತನಕನೂ ಸ್ವಲ್ಪ ಜನಕ್ಕೆ ಪರಿಚಯ ಇದೀವಣ್ಣ. ನಾವು ಜಂಬ ಕೇಳ್ಕೊಳ್ಳೋದಲ್ಲ, ಜನಕ್ಕೆ ಪರಿಚಯ ಇದೀವಿ. ಅದು ಬಿಟ್ರೆ ಇವರು ಸಂತೋಷನ ಅಂದ್ರೆ ಇವರು ನಮ್ಮಂಗೆನೆ, ಇವರು ನಾಲ್ಕು ನಾಲ್ಕಾರು ಜನಕ್ಕೆ ಬೇಕು. ನನ್ನ ಯಾವ್ಯಾರು ವೈಯಕ್ತಿಕ ವಿಚಾರಕ್ಕೆಲ್ಲ ಇದು ಮಾಡೋದು ಸರಿಯಲ್ಲ.